ಇವತ್ತು ಹೇಳಿದೆ ನಾನು, ಒಬ್ಬ ಧಾರ್ಮಿಕ, ಇನ್ನೊಬ್ಬ ರಾಜಕೀಯ ಸಂಪಾದಕ. ಇವರೇ ಎಕ್ಸಾಂಪಲ್ ಅಲ್ವಾ? ನೋಡಿ, ನಾವು ನೆನೀತಾ ಇಲ್ಲ, ಯಾರನ್ನೂ ಗುರುಸ್ತಾ ಗುರು ಗುರುಸ್ ಗುರುತಿಸ್ತಾ ಇಲ್ಲ. ಇವರಿಬ್ಬರನ್ನ ನಾವು ಗುರುತಿಸ್ತೇವೆ, ಯಾಕಂದ್ರೆ ಅವರ ಸಾಧನೆ ಆಗಿದೆ, ಸಮಾಜಕ್ಕೆ ಕೊಟ್ಟ ಸಾಧನೆ. ಅದು ಕೇವಲ ನಮ್ಮ ಸಮಾಜಕ್ಕೆ ಅಂತ ನಾನು ಹೇಳಲ್ಲ, ಎಲ್ಲ ಸಮಾಜಕ್ಕೆ, ಎಲ್ಲ ಸಮುದಾಯಕ್ಕೆ ಮಾರ್ಗದರ್ಶಕರಾಗಿ ಆ, ಇರುವಂತ ವ್ಯಕ್ತಿಗಳಾಗಿದ್ದಾರೆ. ಅವ್ರು ಎರಡೇ ಮಾತು ಹೇಳ್ತೀನಿ ನಿಮಗೆ. ಅವ್ರು ಎರಡು ಬಹಳ ಬೋಧನೆಗಳಿದ್ದಾವೆ. ಒಂದು, ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ. ಎಷ್ಟು ಚೆನ್ನಾಗಿದೆ ನೋಡಿ. ಇವೆರಡರ ಮೇಲೆ ಒಂದು ದಿನಗಟ್ಟಲೆ ಮಾತಾಡ್ಬೋದು, ಅಥವಾ ನೀವೊಂದು ಥೀಸಿಸ್ ಅನ್ನೇ ಬರೀ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಆ ವರ್ಡ್, ವಿದ್ಯೆಯಿಂದ ಸ್ವತಂತ್ರರಾಗಿ, ಎಷ್ಟು ಬ್ಯೂಟಿಫುಲ್. ಸಂಘಟನೆಯಿಂದ ಬಲಯುತರಾಗಿ. ನೋಡಿ, ಒಂದು ಒಬ್ಬಿದ್ರೆ ಏನಾದ್ರು ಮಾಡ್ಲಿಕ್ಕಾಗತ್ತೆ? ಸಾಧ್ಯ ಇಲ್ಲ. ಇಬ್ಬರಿದ್ರೆ ಏನಾದ್ರು ಮಾಡಕ್ಕಾಗತ್ತಾ ಕೆಲಸನ? ಆಗಲ್ಲ. ಹತ್ತು ಜನ ಸೇರಿದ್ರೆ, ಸಾವಿರ ಜನ ಸೇರಿದ್ರೆ ಒಂದು ಕೆಲಸವನ್ನು ಮಾಡುವಾಗ ಎಷ್ಟು ಬಲ ಬರುತ್ತೆ. ಸಂಘಟನೆಯಿಂದ ಬಲಯುತರಾಗಿ. ವಿದ್ಯೆ ಎಷ್ಟು ಚೆನ್ನಾಗಿದೆ ನೋಡಿ. ವಿದ್ಯೆಯಿಂದ ಬೇರೆ ಏನಾದ್ರು ಹೇಳ್ಬೋದಿತ್ತು ಅವರು. ವಿದ್ಯೆಯಿಂದ ಸ್ವತಂತ್ರರಾಗಿ. ಸ್ವತಂತ್ರ ಅಂದ್ರೆ ಏನ್ ಹೇಳಿ? ನನ್ನೊಳಗಿರುವಂತ ಕಳಂಕವನ್ನು ಕಳ್ಕೊಂಡು ಫ್ರೀ ಆಗೋದಂತ. ಅದಕ್ಕೆ ಏನ್ ಬೇಕು? ಜ್ಞಾನ ಬೇಕು. ನನಗೆ ಜ್ಞಾನ ಬಂದರೆ ನನಗೆ ಒಳ್ಳೆಯದು, ಕೆಟ್ಟದ್ದು, ಏನ್ ಮಾಡಬೇಕು, ಏನ್ ಮಾಡಿದ್ರೆ ಒಳ್ಳೇದಾಗುತ್ತೆ ಈ ದೇಶಕ್ಕೆ, ಈ ನಾಡಿಗೆ, ಬೇಡ ಯಾರಿಗೂ ಬೇಡ, ನನಗೆ ನಾನೇನಾದ್ರೂ ಒಳ್ಳೆಯವನಾಗಿ ಆಗ್ಬೇಕಂತಂದ್ರೆ ನನಗೆ ವಿದ್ಯೆ ಬೇಕು. ಆ ವಿದ್ಯೆ ಬಂದಾಗ ನಾನು ಸರ್ವ ಸ್ವತಂತ್ರ ಆಗ್ತೇನೆ. ಯಾರನ್ನು ಯಾರ ಹಂಗು ನನಗಿರಲ್ಲ, ಯಾರನ್ನ ಹಂಗಿಸಬೇಕಾಗಿಯೂ ಇಲ್ಲ. ಆ ರೀತಿಯ ಸ್ವತಂತ್ರ ಪ್ರವೃತ್ತಿಯನ್ನು ಕೊಡೋದು ವಿದ್ಯೆ ಅಂತ ಹೇಳ್ತಾರೆ. ಹಾಗಾಗಿ ಆ ಥರ ಹೇಳ್ತಾ ಹೋದ್ರೆ ಬಹಳ ಇದೆ ನೋಡಿ. ಅಂತಹ ಮಹಾ ವ್ಯಕ್ತಿಗಳು ನಿಮಗೆ ಆ, ಪ್ರೇರಣೆ ಆಗ್ಬೇಕು. ಅಂಥವರನ್ನ ವಿದ್ಯಾರ್ಥಿಗಳು ಓದ್ಬೇಕು. ಆವಾಗಲೇ ಕೇವಲ ಪುಸ್ತಕ, ಮಾರ್ಕ್ಸ್ ಅಷ್ಟೇ ಓದಿದ್ರೆ ಸಾಲದು. ನಾವು ರಾಮಾಯಣ, ಮಹಾಭಾರತ, ಈ ತರ ನಮ್ಮ ಆಯಾ ಧರ್ಮ, ಅದು ಬೈಬಲ್ ಇರಲಿ, ಪುರಾಣ ಇರಲಿ, ಅದು ಅವ್ರು ಬೇರೆ ಧರ್ಮದ ಅಂತ ಹೇಳಿ ಬಿಡಕ್ ಹೋಗ್ಬೇಡಿ. ಅಲ್ಲಿರೋದು ಒಳ್ಳೇದಂತ ತೆಗೆದುಕೊಳ್ಳಿ. ಯಾವುದೇ ಕೃತಿ ಇರಲಿ, ಯಾವುದೇ ಧರ್ಮ ಇರಲಿ, ಅದರಲ್ಲಿರುವ ಒಳ್ಳೆಯ ಅಂಶಗಳನ್ನು ತೆಗೆದುಕೊಂಡ್ರೆ ಆಯ್ತು. ನಾನು ಈಗ ಹೇಳ್ತೀನಿ ಅಂತಲ್ಲ, ನಾ ಈಗ ನಾವೆಲ್ಲ ಅವನ್ನೆಲ್ಲ ಓದಿರ್ತಾರೆ, ಅವನ್ನೆಲ್ಲ ಕೇಳಿರ್ತೀವಿ. ಅವು ಕೇಳಿದಾಗ ನಮ್ಮನ್ನ ಬಹಳ ಶಕ್ತಿವಂತನಾಗಿ ಮಾಡುತ್ತೆ. ರಾಮಾಯಣ ಹೇಳುತ್ತೆ, ಮಹಾಭಾರತ ಹೇಳುತ್ತೆ. ಹೀಗಾಗಿ ಇಂಥ ದಾರ್ಶನಿಕರ ತತ್ವಗಳು, ಅವರ ಆದರ್ಶಗಳನ್ನ ನಾವು ಅಳವಡಿಸ್ಕೊಳ್ಳೋಕೆಲ್ಲ ಆಗ್ತಾ ಹೋದ್ರು ಸಹಿತ ನನಗೋಸ್ಕರ, ನನ್ನ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋಕ್ಕೋಸ್ಕರ ಮಾಡ್ಬೇಕಾಗುತ್ತೆ. ಹಾಗೆ ಬಂಗಾರಪ್ಪನವರು ಇದ್ದಾರೆ. ಈ ಈ ಈ ಒಂದು ಕುಲದ, ಈ ಒಂದು ಸಮಾಜದ ಒಂದು ಶಕ್ತಿ.
ಆದ್ರೆ ನಾನು ಕೇವಲ ಈ ಕುಲಕ್ಕೊಂದೇ ಅಥವಾ ಈ ಸಮಾಜಕ್ಕೊಂದೇ ಹೇಳಲ್ಲ, ಬಟ್ ಈ ಸಮಾಜದಲ್ಲಿ ಹುಟ್ಟಿದ್ದಾರೆ ಅನ್ನೋದು ಒಂದು ಹೆಮ್ಮೆ, ಅಭಿಮಾನ ಇದೆ. ಬಟ್ ಸಾರ್ವಜನಿಕವಾಗಿ, ಸಾರ್ವತ್ರಿಕವಾಗಿ ಒಬ್ಬ ಸರ್ಕಾರದ ವ್ಯಕ್ತಿಯಾಗಿ, ಮುಖ್ಯಮಂತ್ರಿಯಾಗಿ ಈ ನಾಡಿಗೆ ಜನ ಅವರಿಗೆ ಅಧಿಕಾರ ಕೊಟ್ಟಿದ್ರು. ಜನರಿಗೆ ಅದೇ ರೀತಿಯ ಕೆಲಸಗಳನ್ನ, ಅದು ಆ ವಿಶ್ವ ಇರ್ಬೋದು, ಆಶ್ರಯ ಇರ್ಬೋದು, ಆರಾಧನೆ ಇರ್ಬೋದು, ಗ್ರಾಮೀಣ ಕೃಪಾಂಕ ಇರ್ಬೋದು, ಇನ್ನೂ ಬಹಳ ಮಜಾ ಇದೆ. ಇವತ್ತು ನಮ್ಮ ಪಂಪ್ ಸೆಟ್ ಅನ್ನ ಪುಕ್ಕಟೆ ಹೊಡಿತಾ ಇದ್ವಿ. ಅದು ಎಷ್ಟು ಕರೆಂಟ್ ಬರ್ತಿತ್ತೇನೋ ಗೊತ್ತಿಲ್ಲ, ಎಷ್ಟು ರಾತ್ರಿಗೆ ಹಾಕೊಂಡು ಹೊಡಿತೀವಿ ಆ ತರದ ಕರೆಂಟ್ ಅನ್ನ ಫ್ರೀಯಾಗಿ. ಈ ತರ ಅನೇಕ ಜನಪರ ಕಾಳಜಿ ಇಟ್ಕೊಂಡು ಕೆಲಸ ಮಾಡಿದಂತ ಒಬ್ಬ ಮಹಾನ್ ರಾಜಕಾರಣಿ. ಇನ್ನೊಬ್ಬರು ಕಾಗೋಡು ತಿಮ್ಮಪ್ಪನವರು ಈಗ ಸನ್ಮಾನ ಮಾಡ್ತಾ ಇದ್ದಾರೆ. ಆ, ಅವರೆಲ್ಲ ಸೋಷಿಯಲ್ ಕಾಸ್ಗೆ ಹುಟ್ಟಿದ್ದಾರೆ, ಸೋಷಿಯಲ್ ಜಸ್ಟಿಸಿಗೆ ಹುಟ್ಟಿದ್ದಾರೆ. ಅನೇಕ ನಾಯಕರುಗಳು ಇಲ್ಲಿ ಹುಟ್ಟೋದು ತಮ್ಮ ಇದಕ್ಕಲ್ಲ. ಗಾಂಧೀಜಿ ಇವರೆಲ್ಲ ಹುಟ್ಟಿದ್ದು ಅವರಿಗೋಸ್ಕರ ಹುಟ್ಟಿಲ್ಲ. ಈ ಗಾಂಧೀಜಿ ಒಬ್ಬ ರಾಜಮನೆತನದ ಹಾಗೆ ಇದ್ದವನು, ಬ್ಯಾರಿಸ್ಟರ್ ಆಗಿದ್ದವನು, ಹೇಗೆ ಇರ್ಬೋದು. ಬಟ್ ಅವನು ಸೋಷಿಯಲ್ ಜಸ್ಟಿಸಿಗೆ, ಸೋಷಿಯಲ್ ಕಾಸಿಗೆ ಈ ತರ ಅನೇಕ ವ್ಯಕ್ತಿಗಳು ಆಗಾಗ ಹುಟ್ಕೊಳ್ತಾರೆ. ಹಾಗೆ ಅನೇಕ ಅಂತ ವ್ಯಕ್ತಿಗಳ ಪ್ರೇರಣೆ ವಿದ್ಯಾರ್ಥಿಗಳಿಗೆ ಆದಾಗ ಅದು ನನ್ನನ್ನ ಸ್ಫೂರ್ತಿ ಕೊಟ್ಟಾಗ ನಾನೇನಾದ್ರು ಆಗ್ತೇನೆ. ಇವು ಇವು ಇದನ್ನು ಸುಮ್ಮನೆ ಹೇಳಲ್ಲ. ನಾನು ನಾಲ್ಕನೇ ಕ್ಲಾಸಿಂದ ರಾಮಾಯಣ ಮಹಾಭಾರತ ಓದಿದ್ದೆ, ಬೈಬಲ್ ಓದಿದ್ದೀನಿ, ಕುರಾನ್ ಓದಿದ್ದೀನಿ, ಬೌದ್ಧ ಧರ್ಮ ಓದಿದ್ದೀನಿ, ಜೈನ ಧರ್ಮ ಓದಿದ್ದೀನಿ. ಅವನು ಓದಿದಾಗ ಏನಾದ್ರು ಜ್ಞಾನ ಬರುತ್ತಲ್ಲ, ಅವುಗಳು ನಮಗೆ ನಮ್ಮ ನಮ್ಮ ಎಕ್ಸಾಮಿಗೆ ನಾವು ಏನಾದ್ರು ಮಾಡಕ್ ಹೋದಾಗ ನಮಗೆ ಸ್ಟ್ರೆಂತ್ ಕೊಡುತ್ತೆ. Very simple, if you have good health you can achieve anything ಅಲ್ವಾ? ನಿಮ್ಗೆ ಹೆಲ್ತ್ ಸರಿ ಇದೆ ಅಂದ್ರೆ you can achieve anything. ಆ ಹೆಲ್ತ್ ಅಂದ್ರೆ ಏನಂತಂದ್ರೆ ಮೆಂಟಲ್ ಸ್ಟ್ರಾಂಗ್, ಫಿಸಿಕಲ್ ಸ್ಟ್ರಾಂಗ್. ಆ ಮೆಂಟಲ್ ಸ್ಟ್ರಾಂಗ್, ಫಿಸಿಕಲ್ ಸ್ಟ್ರಾಂಗ್ ಆಗಿರ್ಬೇಕಂತಂದ್ರೆ ನಿಮ್ಗೆ ಈ ರೀತಿಯ ತಿಳುವಳಿಕೆ ಬಂದಾಗ ಅದು ನನ್ನನ್ನ ಬಹಳ ಫ್ರೀ ಆಗಿಡತ್ತೆ. ನೀವು ಒಂದು ಕೆಟ್ಟ ಕೆಲಸ ಮಾಡಿದಾಗ ನಿಮ್ಮ ಮನಸ್ಥಿತಿಗೂ, ನೀವು ಒಳ್ಳೆ ಕೆಲಸ ಮಾಡಿದಾಗ ನಿಮ್ಮ ಮನಸ್ಥಿತಿಗೂ ಬಹಳ ವ್ಯತ್ಯಾಸ ಇದೆ. ಆ ಒಳ್ಳೆ ಕೆಲಸ ಮಾಡಿದ ಮನಸ್ಥಿತಿ ಎಷ್ಟು ಖುಷಿ, ಎಷ್ಟು ಒಂಥರ ಫ್ರೀನೆಸ್ ಕೊಡತ್ತೆ. ಅದನ್ನು ಕೊಡೋದು ಯಾವಾಗ ಅಂತಂದ್ರೆ ಎಲ್ಲವನ್ನು ತಿಳ್ಕೊಂಡು, ಎಲ್ಲವನ್ನು ಅರ್ಥ ಮಾಡಿಕೊಂಡು ಈ ಸಮಾಜಕ್ಕೆ ಒಳ್ಳೆ ವ್ಯಕ್ತಿಯಾಗಿ ಬೆಳೀಲಿಕ್ಕೆ ನಾವು ಕಾರಣ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಬೆಳಿಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಎನಿವೆ, ವಿದ್ಯಾರ್ಥಿಗಳೇ, ಪೋಷಕರು ಬಂದಿದ್ದೀರಿ. ವಿದ್ಯಾರ್ಥಿಗಳಿಗೆ ಯಾರ್ಯಾರು ಸನ್ಮಾನ ಸ್ವೀಕರಿಸ್ತೀರಿ, ಒಳ್ಳೇದಾಗ್ಲಿ. ಮತ್ತೆ ಇನ್ನೂ ಇನ್ನು ಹೆಚ್ಚಿನ ಸಾಧನೆಯನ್ನ ಮಾಡಿ. ಯಾಕೆಂತಂದ್ರೆ ಇವತ್ತಿನ ದಿನಮಾನದಲ್ಲಿ ಶಿಕ್ಷಣ ಅನ್ನೋದೇ ನಿಜವಾದ ಆಸ್ತಿ, ಶಿಕ್ಷಣ ಅನ್ನೋದೇ ನಿಜವಾದ ಸಂಪತ್ತು, ನೋ ಡೌಟ್, ಅದರಲ್ಲಿ ಅನುಮಾನವಿಲ್ಲ. ಇವತ್ತು ನಿಮ್ಮ ಮುಂದೆ ನಾನು ನಿಂತಿದ್ದೀನಿ ಅಂತಂದ್ರೆ ನಾನು ಒಬ್ಬ ಮಂಡಗಳಲ್ಲಿ ಒಬ್ಬ ಹಳ್ಳಿಯ ಒಬ್ಬ ರೈತನ ಮಗ, ಏನು ಇರ್ಲಿಲ್ಲ. ಅಪ್ಪ ಗದ್ದೆ ಕೆಲಸ ಮಾಡ್ತಿದ್ದ, ಅವನ ಮಗ. ಇವತ್ತು ನಾನು ಜಂಟಿ ಕಾರ್ಯದರ್ಶಿಯಾಗಿ ಸರ್ಕಾರದಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಕಾರಣ ಏನಂತಂದ್ರೆ ಅದಕ್ಕೆ ಕಾರಣ ನನ್ನ ಕಲಿತ ವಿದ್ಯೆ, ನನ್ನ ಅಪ್ಪ ಕಲಿಸಿದ ವಿದ್ಯೆ, ನನ್ನ ಅಮ್ಮ ಕಲಿಸಿದ ವಿದ್ಯೆ. ಆ ವಿದ್ಯೆಯ ಮೂಲಕ ಈ ಸ್ಥಾನಕ್ಕೆ ನಿಂತಿದ್ದೇನೆ. ಅದಕ್ಕೆ ಹಣ ಕೊಟ್ರೆ ಮಾಡಿದ್ರೆ ಬರಲ್ಲ, ಗೌರವ ಬರುತ್ತೆ. ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೋದು, ನಾಲ್ಕು ಜನಕ್ಕೆ ಕೆಲಸ ಮಾಡ್ಬೋದು. ಅಥವಾ ನೀವು ಬಹಳ ಬುದ್ಧಿವಂತ ಆದ್ರೆ ನೀವು ಅನೇಕ ಯೋಜನೆಗಳನ್ನ, ಪಾಲಿಸಿಗಳನ್ನ ತರ್ಬೋದು. ಸರ್ಕಾರದ ಮಟ್ಟದಲ್ಲಿ ಅನೇಕ ರೀತಿಯ ಒಳ್ಳೆಯ ಕಾರ್ಯಗಳನ್ನ ಮಾಡ್ಬೋದು. ನೀವು ಸುಖವಾಗಿರ್ಬೋದು, ಮನೆತನವನ್ನ ಸುಖವಾಗಿರ್ಬೋದು, ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೋದು. ಎಲ್ಲರ ಎಲ್ಲರೂ ಆಸೆ ಪಡೋದೇನಂತಂದ್ರೆ ನಾನು ಸುಖವಾಗಿರ್ಬೇಕು, ನಾನು ಸಂತೋಷವಾಗಿರ್ಬೇಕು ಅನ್ನೋ ಆಸೆ. ಆ ತರ ಇರ್ಬೇಕಂತಂದ್ರೆ ಇವತ್ತಿನ ಪ್ರಾಪರ್ಟಿ ವಿದ್ಯೆ. ಪ್ಲೀಸ್, ಎಷ್ಟೇ ಕಷ್ಟ ಆದ್ರೂ, ಬಡತನ ಇದೆ, ಅಯ್ಯೋ ನಾವು ಬಡವರು, ಅಯ್ಯೋ ನಾನು ದಡ್ಡ, ಪ್ಲೀಸ್ ನಾನು ಓದಿದ್ರೆ ಆಗತ್ತೋ ಇಲ್ಲೋ, ನಂಗೆ ಆಗತ್ತೆ ಹಂಗೆ ಅನ್ಕೊಳ್ಳಕ್ಕೆ ಹೋಗ್ಬೇಡಿ. ನಾನು ಓಪನ್ ಟೆಲ್ಲಿಂಗ್ ಇದನ್ನ ಬಹಳ ಕಡೆ ಹೇಳಿದ್ದೀನಿ, ಇಲ್ಲೂ ಹೇಳ್ತೀನಿ. ನಾನು ಎಸ್ ಎಲ್ ಸಿಯಲ್ಲಿ ಜಸ್ಟ್ ಪಾಸ್ ಸ್ಟೂಡೆಂಟ್. ಏನ್ ಹೇಳಿ, ಇಲ್ಲೆಲ್ಲ ತೊಂಬತ್ತು ತಗೊಂಡಿದ್ರಲ್ಲ, ನಾನು ಎಸ್ ಎಲ್ ಸಿಯಲ್ಲಿ ಜಸ್ಟ್ ಪಾಸ್ ಸ್ಟೂಡೆಂಟ್. ನಾನು ಕೆ ಎಸ್ ಅನ್ನ ಕನ್ಸಿಕ್ಯೂಟಿವ್ ಟೂ ಟೈಮ್ಸ್ ಪಾಸ್ ಮಾಡ್ತೀನಿ. ನಾನು ಅಪಿಯರ್ ಆದಂತಹ ಎರಡು ಕೆ ಎಸ್ ಅನ್ನ ಪ್ರಿಲಿಮ್ಸ್, ಮೈನ್ಸ್ ಅಂಡ್ ಇಂಟರ್ವ್ಯೂ ಎರಡು ಬರುತ್ತೆ, ಕನ್ಸಿಕ್ಯೂಟಿವ್ ಟೂ ಟೈಮ್ಸ್, ಎರಡು ಟೈಮ್. ಹಾಗಾಗಿ ನಾ ದಡ್ಡ, ನಾ ಬುದ್ಧಿವಂತ ಆ ಅಲ್ವಾ? ಅಂದ್ರೆ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಾರ್ಕ್ಸ್ ಇಲ್ಲ ಅಂತ ಆಗ್ಲಿ, ನಾನು ಸ್ವಲ್ಪ ಅವನಷ್ಟು ರ್ಯಾಂಕ್ ನನ್ಗಿಲ್ಲ ಅಂತ ಆಗ್ಲಿ, ಆ ತರ ಅನ್ಕೊಳಕ್ ಹೋಗ್ಬೇಡಿ. ನಾನು ಪ್ರಯತ್ನ ಪಟ್ರೆ I can do anything. ಅದಕ್ಕೊಂದು ಮಾತು ಯಾವಾಗಲೂ ಹೇಳ್ತೀನಿ, ಧರ್ಮರಾಯನಿಗೆ ಒಂದು ಸಾರಿ ಹೇಳಿದ್ರೆ ಅವನಿಗೆ ಅರ್ಥ ಆಗ್ತಿತ್ತಂತೆ, ಯಾರು? ದ್ರೋಣಾಚಾರ್ಯ. ಅದು ಭೀಮ ಸ್ವಲ್ಪ ದಡ್ಡ ಭೀಮ. ಅದಕ್ಕಾಗಿ ನಾನು ಏನ್ ಮಾಡ್ಲಿ, ನಾನು ಧರ್ಮರಾಯನಿಗೆ ಆಗ್ಬೇಕಂತಾಗ ದ್ರೋಣರು ಹೇಳ್ತಾರೆ, ಧರ್ಮರಾಯನೇ ನಿನ್ಗೆ ಇದು ಸ್ಫೂರ್ತಿ, ಅವನು ಒಂದ್ ಟೈಮ್ ಓದ ಆದ್ರೆ ನೀನ್ ನಾಲ್ಕು ಟೈಮ್ ಓದಂತೆ. ಹಾಗಾಗಿ ಭೀಮ ಆ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಮಾಡ್ತಾ ಅಣ್ಣನಷ್ಟೇ ಜ್ಞಾನವನ್ನು ಪಡ್ಕೊಳ್ತಾನೆ. ಅದ್ರ ಪ್ರಚಾರಕ್ಕೆ ಬರಲ್ಲ. ನೀವು ಮಹಾಭಾರತ ಓದಿದ್ರೆ ಅವರ ಪಂಚಪಾಂಡವರಲ್ಲಿ ಧರ್ಮರಾಯನಿಗೆ ಎಷ್ಟು ಶ್ರೇಷ್ಠ ಸ್ಥಾನ ಇತ್ತು, ಭೀಮನಿಗೂ ಅಷ್ಟೇ ಶ್ರೇಷ್ಠ ಸ್ಥಾನ ಇದೆ. ಏನ್ ಪತ್ರಕರ್ತರ, ಹೌದಲ್ಲ ಹೇಳ್ರಿ? ನೀವು ಓದಿಬೇಕಾದ್ರೆ ಅಷ್ಟಿದೆ. ಕಾರಣ ಏನ್ ಗೊತ್ತಾ? ಆ ತರ ಅವ್ನು ಕಲಿತಾರೆ, ಓದ್ತಾರೆ. ಹಾಗಾಗಿ ನಾನು ದಡ್ಡ ಅಂತ ಆಗ್ಲಿ, ನನಗೆ ಬುದ್ಧಿ ಇಲ್ಲ ಅಂತ ಆಗ್ಲಿ, ಮತ್ ನಾ ಬಡವ ಅಂತ ಹಾಕೊಂಡು ನೀವು ಓದೋದನ್ನ ನಿಲ್ಲಿಸ್ಬೇಡಿ. ಬಡತನ ಅನ್ನೋದು ಒಂದು ಅಬ್ಸ್ಟ್ಯಾಕಲ್ ಅಷ್ಟೇ. ನನಗೆ ಇದ್ದಂತ ಒಂದು ಆ, ವಿಜ್ಞಾನ. ಅದನ್ನ ದಾಟಿ ಮೀರಿ ಕಷ್ಟಪಟ್ರೆ ನನಗೆ ಬದುಕಲು ಒಂದು ಸುಖ ಇದೆ, ಒಂದು ನೆಮ್ಮದಿ ಇದೆ. ನನಗೆ ಬೇಕಾಗಿದ್ದು ನೆಮ್ಮದಿ, ಸುಖ, ಶಾಂತಿ. ಅದು ಬೇಕು ಅಂತಂದ್ರೆ ಇವಾಗಲೇ ಪ್ರಯತ್ನ ಪಡಬೇಕು. ಅದಕ್ಕೆಲ್ಲ ಏನ್ ಮಾಡಬೇಕು? ಮನಸ್ಸು ಗಟ್ಟಿ ಇರಬೇಕು, ವರ್ಕೌಟ್ ಮಾಡಬೇಕು, ಓದ್ಬೇಕು, ಶ್ರದ್ಧೆ ಬೇಕು, ಚಾಲೆಂಜಿಂಗ್ ಮನೋಭಾವನೆ ಮನಸ್ಸಲ್ಲಿ ಬರಬೇಕು. ಇವೆಲ್ಲ ಮಾಡಬೇಕು. ಬೋತ್ ಒಂದು ಮಕ್ಕಳು ಮಾಡಬೇಕು ಅಂಡ್ ಪೇರೆಂಟ್ಸು ಮಾಡಬೇಕು. ಪೇರೆಂಟ್ಸು ಮಕ್ಕಳು ಸಣ್ಣ ಇದ್ದಾಗ ಹೆದರ್ಸಿ, ಮಕ್ಕಳು ದೊಡ್ಡ ಆದಾಗ ಪ್ಲೀಸ್ ಹೆದರ್ಸಕ್ ಹೋಗ್ಬೇಡಿ, ಸ್ನೇಹಿತರಾಗಿ ನೋಡಿ, ಫ್ರೆಂಡ್ಸ್ ತರ ನೋಡಿ, ನಿಮ್ಮ ಮಕ್ಕಳನ್ನ ಫ್ರೆಂಡ್ಸ್ ತರ ನೋಡ್ಬೇಕು. ಹಾಗೇನೆ ಮಕ್ಕಳು ಅಷ್ಟೇ, ಅಪ್ಪನನ್ನ ಗೌರವಿಸ್ಬೇಕು, ಅಮ್ಮನನ್ನ ಗೌರವಿಸ್ಬೇಕು. ಯಾರು ಅಪ್ಪ ಅಮ್ಮನನ್ನ ಗೌರವಿಸ್ತಾರೆ ಅವ್ರು ಬದುಕಿನಲ್ಲಿ ಜೀವ ಸಾಗಿಸ್ತಾರೆ. They are living God, no doubt. ಅಪ್ಪ ಅಮ್ಮ they are living God. ಅವರು ಈ ಜಗತ್ತಿನಲ್ಲಿ ಬದುಕಿರುವ ದೇವರು. ಸಿಂಪಲ್ ಆಗಿ ಹೇಳ್ತಾರೆ, ನೀವು ನಮ್ಮ ಅಪ್ಪ ಕೂಲಿ ಮಾಡ್ತಾನೆ ಅಥವಾ ಕೃಷಿ ಕೆಲಸ ಮಾಡ್ತಾನೆ, ಗದ್ದೆ ಕೆಲಸ ಮಾಡ್ತಾನೆ, ಆದರೆ ನನಗೆ ಶಾಲೆ ಕಲಿಸುವಾಗ ಒಳ್ಳೆ ಡ್ರೆಸ್ ತಂದು ಕೊಡ್ತಾನೆ, ಚಪ್ಪಲಿ ತಂದು ಕೊಡ್ತಾನೆ, ನನಗೆ ಬೇಕಾದ ಥಿಂಗ್ಸ್ ತಂದು ಕೊಡ್ತಾನೆ, ಅದನ್ನ ತರು ಅಥವಾ ಫೀಸ್ ಕಟ್ತಾನೆ. ಅದರಿಂದ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ಬೇಕಂತೆ, ಒಂದು ಲಕ್ಷ ಫೀಸ್ ಬೇಕಂತೆ ಅಂತಾನೆ. ನಾನು ಹೋಗ್ಲೇಬೇಕಂತ ಮಗು ಹಠ ಹಿಡಿಯತ್ತೆ, ಅಪ್ಪ ಹೌದಾ ಅಂತ. ಅವನು ತನ್ನ ಕಷ್ಟ ನೋವನ್ನ ಮಗಳು ಎದುರು ತೋರ್ಸೋದೇ ಇಲ್ಲ, ಮಗಳು ಎದುರು ತೋರ್ಸೋದೇ ಇಲ್ಲ. ಅಲ್ಲಿ ಅಪ್ಪ ಯಾರೋ ಮನೆಗೆ ಹೋಗಿ ಸಾಲ ಮಾಡಿ ಮಕ್ಕಳನ್ನು ಓದಿಸ್ತಾರೆ. ಅಂದ್ರೆ ಅಪ್ಪ ಅಮ್ಮನ ಕಷ್ಟ ಅಷ್ಟಿರತ್ತೆ, ಅದನ್ನು ಗೌರವಿಸಿ ಮಕ್ಕಳೇ. ಅದನ್ನ ಗೌರವಿಸೋದು ಕಲ್ತ ಅಂದ್ರೆ ನೀವು ಲೈಫಲ್ಲಿ ಫೇಲ್ ಆಗಲ್ಲ. ನೀವು ಲೈಫಲ್ಲಿ ಉದ್ಧಾರ ಆಗೋದು ಯಾವಾಗ ಅಂದ್ರೆ ನಾವು ಗೌರವಿಸ್ಬೇಕು. ಮತ್ತೆ ಅಪ್ಪ ಅಮ್ಮ ಅಂದ ತಕ್ಷಣ ಅವ್ರ ಅಪ್ಪ ಅಮ್ಮ ಅಷ್ಟು ರಿಚ್ ಇದ್ದಾರೆ, ನಾವು ಹಿಂಗಿದ್ದೀವಿ, ಪ್ಲೀಸ್ ಕಂಪೇರ್ ಮಾಡಬೇಡಿ. ನನ್ನ ಅಪ್ಪ ಅಮ್ಮ ನನಗೆ ಶ್ರೀಮಂತ, ಅವರಷ್ಟು ಶ್ರೀಮಂತ ಯಾರು ಇಲ್ಲ. ಕಂಪ್ಯಾರಿಸನ್ ಮಾಡಬಾರ್ದು. ಇರ್ಲಿ, ಆಸೆ ಇರ್ಲಿ, ಆಸೆ ಬೇಕು, ಛೇ ಅವ್ರು ದೊಡ್ಡ ಇದ್ದಾರೆ ಇರ್ಲಿ, ನಾನು ಯಾಕೆ ದೊಡ್ಡವನು ಆಗಕ್ಕಾಗಲ್ಲ, ನಾನು ಯಾಕೆ ಆ ಮಟ್ಟಕ್ಕೆ ಹೋಗಕ್ಕಾಗಲ್ಲ, ಪ್ರಯತ್ನ ಮಾಡೋಣ, ಪ್ರಯತ್ನ ಪಟ್ಟರೆ ಎಲ್ಲ ಸಾಧ್ಯ ಇದೆ ಅಂತ ಅನ್ಕೊಂಡ್ರೆ ಅವೆಲ್ಲ ಆಗತ್ತೆ ಅನ್ನೋಕ್ಕೆ ನಿಮ್ ಮುಂದೆ ಅನೇಕ ಉದಾಹರಣೆ ಇರ್ತವೆ. ನಾವು ಈ ನಮ್ಗೆ ಸ್ಫೂರ್ತಿ ಇರಕ್ಕೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಉದಾಹರಣೆ ಕೊಡ್ತೀವಿ. ಈಗಲೇ ಹೇಳಿದೆ ನಾನು, ಈಗ ಗಾಂಧೀಜಿ ಹೇಳ್ತೀವಿ, ಅಥವಾ ವಿಶ್ವೇಶ್ವರಯ್ಯ ಅಂತೀವಿ, ಅಥವಾ ಇದು ಸುಂದರ್ ಪಚೈ ಅಂತೀವಿ, ಅವರೆಲ್ಲ ನೋಡಿ ಅಂತೀವಿ. ನಿಮ್ಗೆ ಯಾರು ಪ್ರೇರಣೆ ಬೇಡ, ನನಗೆ ನನ್ನ ಅಪ್ಪನೇ ಪ್ರೇರಣೆ, ನನಗೆ ನನ್ನ ಅಮ್ಮನೇ ಪ್ರೇರಣೆ. ಯಾಕೆ ಹೇಳಿ, ಅವರು ಪಡುವ ಕಷ್ಟ, ಅವರು ನಮ್ಗೆ ಕಲಿಸಿದ ಪಾಠ. ನಾನು ಮೊನ್ನೆ ಅಲ್ಲಿ ಸಿರ್ಸಿಯಲ್ಲಿ ಲಾಸ್ಟ್ ಟೈಮ್ ಹೇಳ್ತಿದ್ದೆ, ಮಗು ಅಂಬೆಗಾಲು ಇಡೋ ತನಕ ಅಮ್ಮ ಬಿಡಲ್ಲ ಅಲ್ವಾ? ಆ ಮಗು ಅಕ್ಷರ ಕಲಿಯೋ ತನಕ ಅಮ್ಮ ಬಿಡಲ್ಲ. ಎಷ್ಟು ನೋಡಿ ಕಷ್ಟಪಡ್ತಾಳೆ. ಆ ಮಗು ನಡೆಯೋ ತನಕ ಬಿಡಲ್ಲ, ಕಲಿಯೋ ತನಕ ಬಿಡಲ್ಲ. ಕಲ್ತಾದ್ಮೇಲೆ ಜಗಳ ಮಾಡಿದ್ರೆ ಆ ಮಗುವಿನ ಪರ ನಿಲ್ಲೋದು ಅಮ್ಮ ಅಥವಾ ಅಪ್ಪ. ಎಷ್ಟು ಪ್ರೀತಿಯಿಂದ, ಎಷ್ಟು ಜವಾಬ್ದಾರಿಯಿಂದ ಸಾಕತ್ತೆ ಅದೇ ಅಪ್ಪ ಅಮ್ಮ ಅಲ್ವಾ? ಎಷ್ಟು ಎಷ್ಟು ಜವಾಬ್ದಾರಿ ತಗೊಳತ್ತೆ. ಸೊ ಇವೆಲ್ಲವುಗಳನ್ನ ನೆನಪು ಮಾಡ್ಕೊಂಡ್ರೆ ಅವರೇ ನನ್ನ ಸ್ಫೂರ್ತಿ. ಸೊ ಹಾಗಾಗಿ ನೀವು ಅಷ್ಟೇ, ತಂದೆ ತಾಯಿಗಳು ಅಷ್ಟೇ, ನಿಮ್ಮ ಮಕ್ಕಳನ್ನ ಇನ್ನೊಬ್ರಿಗೆ ಕಂಪೇರ್ ಮಾಡಬೇಡಿ. ನೋಡು ಅವ್ನು ನೋಡು ಹೆಂಗ್ ಗೊತ್ತಾ, ನೀನ್ ಕತ್ತೆ ಇದ್ದಂಗೆ ಇದೆಯಾ, ನೀನ್ ಓದಲ್ಲ ಮಾಡಲ್ಲ. ಈ ಬಿಲೀವ್ ಆರ್ not, ನನ್ನ ಮಕ್ಕಳಿಗೆ ನಾನು ಹೆಚ್ಚು ಹೇಳ್ಕೊಳ್ತೀನಿ ಅಂತಲ್ಲ, ಏನಂತ ಇನ್ ದೊಡ್ಡ ಸಾಧನೆ ಮಾಡಿಲ್ಲ ಅವರು. ನಾನು ಯಾವಾಗಲೂ ಸಹಿತ ಇನ್ನೊಬ್ಬ ಮಕ್ಕಳ ಜೊತೆಗೆ ನಾನು ಕಂಪೇರೇ ಮಾಡಿಲ್ಲ. ನಾ ಇಲ್ಲಿವರೆಗೂ ನಾನು ಮಾಡಲ್ಲ. ನನ್ನ ಮಗ ಈಗ ಒಬ್ಬ ಫಸ್ಟ್ ಪಿ ಸಿ ಇದ್ದಾನೆ, ಸ್ವಲ್ಪ ಅವನಿಗೆ ಮೈಗ್ರೇನ್ ಬರುತ್ತೆ. ಮೊನ್ನೆ ಎಕ್ಸಾಮ್ ಅಲ್ಲಿ ಕಡಿಮೆ ಮಾಡ್ಕೊಟ್ಟಿದ್ದ. ಅವನು ಕಡಿಮೆ ಮಾಡ್ಕೊಂಡು ಫೋನ್ ಮಾಡಿಲ್ಲ.
ಅವನ ಅಮ್ಮ ಫೋನ್ ಮಾಡ್ಕೊಂಡೆ ಅವನಿಗೆ. ನಾನು ಫೋನ್ ಮಾಡಿದೆ, ಏ ಮಗ ಹೆದರ್ಬೇಡ, ಫೇಲ್ ಆದ್ರೂ ಹೆದರ್ಬೇಡ, ಲೈಫ್ಗಿಂತ ಮುಖ್ಯ ಬೇರೆ ಏನಿಲ್ಲ, ನೆಕ್ಸ್ಟ್ ಕೂತ್ ಮಾಡು ಮಗ, ನೀನ್ ಮಾಡ್ತೀಯ, ನೀ ಮಾಡೇ ಮಾಡ್ತೀಯ, ಹೆದರ್ಬೇಡ. ಅಂದ್ರೆ ನಾವು ಫ್ರೆಂಡ್ ಆಗ್ಬೇಕಾಗತ್ತೆ ಮಕ್ಕಳಿಗೆ. ಹಾಗೆ ಹೇಳಿಲ್ಲ ಅಂದ್ರೆ ಅವ್ನು ಡಿಪ್ರೆಸ್ ಆಗ್ತಾನೆ, ಅವನಿಗೆ ಅವಮಾನ ಅನ್ಸುತ್ತೆ, ಅವ್ನು ಇದೆಲ್ಲ ಆಗುತ್ತೆ. ಯಾವಾಗ ಬೂಸ್ಟ್ ಮಾಡ್ತೀವೋ ಅವನು ಅದನ್ನ ತಗೊಳ್ತಾನೆ. ಸೊ ಹಾಗಾಗಿ ಮಕ್ಕಳನ್ನ ಪ್ಲೀಸ್ ಬೇರೆ ಜೊತೆ ಕಂಪೇರ್ ಮಾಡಬೇಡಿ. ಈಗ ಆ, ಏನಾಗುತ್ತೆ, ಕಂಪೇರ್ ಮಾಡ್ತಾ ಹೋದಾದ್ರೆ ಮಕ್ಕಳಿಗೆ ಪೇರೆಂಟ್ ಮೇಲೆ ಒಂದು ಸ್ವಲ್ಪ ಅಸಮಾಧಾನ ಸ್ಟಾರ್ಟ್ ಆಗುತ್ತೆ, ಬೇರೆ ಆಗ್ತದೆ, ಮುಖ ಆಗುತ್ತೆ, ಪ್ರೀತಿ ಕಡಿಮೆ ಆಗುತ್ತೆ, ಮಕ್ಕಳು ದಾರಿ ತಪ್ತವೆ, ಇದೆಲ್ಲ ಬರುತ್ತಲ್ಲ. ಆ ಕಾರಣಕ್ಕೆ ಮಕ್ಕಳು ದಾರಿ ತಪ್ಪಾರ್ದು ಅಂತಂದ್ರೆ ಮಕ್ಕಳನ್ನ ಬೆಳೆದ ಬೆಳೆದ ಹಾಗೆ ಸ್ನೇಹಿತನ ಹಾಗೆ ನೋಡ್ಬೇಕು. ಅವನ ಕಷ್ಟ ಫಸ್ಟ್ ನಿಮ್ಗೆ ಗೊತ್ತಾಗಬೇಕು. ಯಾವಾಗ ಸ್ನೇಹಿತನಾಗಿ ನೋಡಿದಾಗ ಅವ್ನು ನಿಮ್ಗೆ ಬಂದು ಹೇಳ್ತಾನೆ, ಅಪ್ಪಾಜಿ ಹೀಗಾಯ್ತು ಅಂತ. ಆವಾಗ ಹೇಳಿದಾಗ ಬೈಬಾರ್ದು, ಸೊಲ್ಯೂಷನ್ ಕೊಡ್ಬೇಕು. ಆವಾಗ ಮಗು ನಮ್ಮನ್ನ ಬಿಟ್ಟು ವಿಮುಖ ಆಗಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಪೇರೆಂಟ್ಸ್ ಸಹಿತ ನಮ್ಮ ಜವಾಬ್ದಾರಿ ಇದೆ. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ಮೊಬೈಲ್ ಬಂದ್ಬಿಟ್ಟಿದೆ. ಆ ಮೊಬೈಲ್ ಅನ್ನ ಹೆಚ್ಚು ಕೊಡಕ್ ಹೋಗ್ಬೇಡಿ, ಕೊಡಲ್ಲ ಅಂದ್ರೆ ಬಿಡಲ್ಲ. ಆದ್ರೆ ಅದನ್ನ ನೀವು ಹೇಗೆ ಪೇರೆಂಟ್ಸ್ ಇರ್ತೀರಿ ಹಾಗೆ. ಈಗ ನನ್ನ ಮಕ್ಕಳು ಮೊಬೈಲ್ ಬಹಳ ನೋಡ್ತಾರೆ, ನಾನು ಅದಕ್ಕೆ ನನಗೆ ಅಷ್ಟು ನೈತಿಕತೆ ಇದೆಯಲ್ಲ ಅನ್ನೋದಿಲ್ಲ, ಆದ್ರೆ ಒಂದು ಹೆಮ್ಮೆ ಇದೆ, ಆ ಮೊಬೈಲ್ ನೋಡಕ್ ಬಿಡ್ತೀನಿ, ನನ್ನೊಂದು ವಾಯ್ಸ್ ಹೋಗುತ್ತೆ, ಏಯ್ ಮೊಬೈಲ್ ಇಡು, ಇಷ್ಟು ಹೋಗತ್ತೆ, ಈಗ ಹೋದ್ರೆ ಸಾಕು ಆ ಮೊಬೈಲ್ ಅಲ್ಲಿ ಇಟ್ಬಿಡ್ತಾರೆ. ಅವ್ರ ಅಮ್ಮ ಹೇಳಿದ್ರೆ ಕೇಳಲ್ಲ, ನಾನು ಹೇಳಿದ್ರೆ ಕೇಳ್ತಾರೆ. ಅದು ಜಾಸ್ತಿ ಬೈಯೋದು ಅವ್ರ ಅಮ್ಮ, ಬಟ್ ನಾನಲ್ಲ, ಬಟ್ ಹೆದರೋದು ನನಗೆ. ಸೊ ಈ ತರ ನೀವು ಮಕ್ಕಳನ್ನ ಮೊದಲಿಂದಲೇ ಆ, ನೀವು ಆ ತರ ಕಲಿಸ್ಬಿಟ್ರೆ ಜಾಸ್ತಿ ಮಾಡಿದಾಗ ನಿಮ್ಗೆ ಕಡಿಮೆ ಮಾಡ್ಲಿಕ್ಕಾಗಲ್ಲ. ಸೊ ಮಕ್ಕಳೇ, ಮೊಬೈಲ್ ಒಳ್ಳೇದಿದೆ, ಆದ್ರೆ ಮೊಬೈಲ್ ಅಷ್ಟೇ ಹಾನಿ ಇದೆ. ಸೊ ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊಳ್ಳೋದಿದೆಯಲ್ಲ, it is also challenge. ಅದು ಒಂದು ಚಾಲೆಂಜ್, ನಿಮ್ಗೆ ಚಾಲೆಂಜ್ ಇದೆ. ಸೊ ಕಂಟ್ರೋಲ್ ಮಾಡಬೇಕು, ಯಾವ್ದು ಆಗಲ್ಲ, ಎಲ್ಲದೂ ಆಗತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಮೊಬೈಲ್ ಅನ್ನು ಬಹಳ ಆರೋಗ್ಯಕರವಾಗಿ ಬಳಸಿ. ಇದರ ಅದ ಇಲ್ಲ ಅಂತಂದ್ರೆ ಆ ಮೊಬೈಲೇ ನನಗೆ ಮಾರಕ ಆಗುತ್ತೆ. ಇವತ್ತಿನ ದಿನದಲ್ಲಿ ಹೆಚ್ಚು ಮಕ್ಕಳು ಹಾಳಾಗ್ತಾ ಇರೋದೇ ಮೊಬೈಲ್, ಮೊಬೈಲ್ಗಳಿಂದ ರೀಲ್ಸು, ಇವ್ರು ಮಾಡುವ ರೀಲ್ಸು, ಅದರ ಇನ್ಸ್ಪಿರೇಷನ್. ನನಗೆ ಅದು ಯಾವುದು ಲೈಫಿಗೆ, ಜೀವನಕ್ಕೆ ಆ ರೀಲ್ಸ್ ಆಗಲಿ, ಮೊಬೈಲಲ್ಲಿರುವಂತಹ ಸಂಗತಿಗಳಾಗ್ಲಿ, ಎಂಟರ್ಟೈನ್ಮೆಂಟ್ ಆಗಲಿ ನನ್ನ ಬದುಕನ್ನು ಕಟ್ಟಿಕೊಡಲ್ಲ. ಬಟ್ ಅದನ್ನು ಬಳಸ್ಕೊಳ್ಳಿ. ನಾನು ಇಲ್ಲೆಲ್ಲ ಹೋಗ್ತಾ ಇದ್ದೀನಪ್ಪ ಅಂತ ಯಶಸ್ವಿನಿ ಯೋಜನೆ ಅಂತ ಇದೆ, ನಂಗೆ ಗೊತ್ತಾಗಿಲ್ಲ, ಅಲ್ಲಿ ನೋಡಿ, within no time you can get what things it has ಅಂತ. ಅದು ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಈವನ್ ಟುಡೇ ಇಲ್ಲ ಹೋಗ್ಬೇಕಾದ್ರೆ ಏನಾದ್ರು ವಿಷಯ ಗೊತ್ತಾಗಿಲ್ಲ ಅಂದ್ರೆ ಅದು ನೋಡಿದ ತಕ್ಷಣ ಸುಮ್ಮನೆ ಕೂತ್ಕೊಂಡ್ ಹೊಡಿತೀನಿ, ಗೊತ್ತಾಗುತ್ತೆ. ಸೊ ಆ ಥರ ಮಾಡ್ಕೊಳ್ಳಿ, ಎಷ್ಟು ನಾಲೆಜ್ ಗೇನ್ ಆಗುತ್ತೆ. ಸೊ ನಾಲೆಜ್ ಹೇಗೆ ಪಡಿತೀನಿ ಅನ್ನೋದಿದೆಯಲ್ಲ, ಅದು ಮುಖ್ಯ ಆಗುತ್ತೆ. ಸೊ ಮೊಬೈಲ್ ಅನ್ನ ಆ ರೀತಿ ಆರೋಗ್ಯಕರವಾಗಿ ಬಳಸ್ಕೊಳ್ಳಿ, ಆ, ಒಳ್ಳೇದಾಗ್ಲಿ ಆ, ಅಂತ ಬಯಸ್ತಾ, ನಾನು ಕರೆಸಿದ್ರಿ, ಆ, ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇತಿಹಾಸವನ್ನ ತಿಳಿದು ಮುಂದೆ ಸಾಗಿ, ಪ್ರಯತ್ನಶೀಲ ಮಾನವರಾಗಿ, ಹಾಗೆಯೇ ಉತ್ತಮ ಸಂಘಟನೆಗೆ ಎಲ್ಲರೂ ಸಹಕರಿಸಿ. ವಿದ್ಯೆ ಎಂಬ ಗುಪ್ತ ಧನ ಪ್ರಳಯ ಕಾಲದಲ್ಲೂ ಕೂಡ ನಾಶವಾಗದೆ ನಮ್ಮನ್ನ.